ಈ ಕಾರ್ಯಕ್ರಮದಲ್ಲಿ ಉಡಿ ತುಂಬಿಸಿಕೊಳ್ಳುವ ಕಾರ್ಯಕ್ರಮ ದೇವಿಯೇ ತಾವಾಗಿ ತಲೆಯ ಮೇಲೆ ಬಹಳ ಅದ್ಭುತವಾಗಿ ಹೂವಿನ ಅಲಂಕಾರವನ್ನ ಮಾಡಿಕೊಂಡು ಹಣೆಗೆ ಭಸ್ಮ ವಿಭೂತಿ, ಏ ಒಬ್ಬಕ್ಕಿನೇ ಬಹಳಷ್ಟು ಮಂದಿ ಆಗಿ ತೋರ್ತಾಳ ಅಂತ ನಮ್ಮ ದೇವಿ ಪುರಾಣದೊಳಗೆ ಬರ್ತದ. ಆ ರಕ್ತ ಬೀಜಾಸುರ ಅಂತ ರಕ್ಕಸ ಅದನ. ಒಂದ್ ಹನಿ ರಕ್ತ ಬಿತ್ತು ಅಂತಂದ್ರ ಅಲ್ಲೊಬ್ಬ ರಕ್ತ ಬೀಜಾಸುರ ಹುಟ್ಟದ, ಮತ್ತೊಂದ್ ಹನಿ ಬಿದ್ರೆ ಮತ್ತೊಬ್ಬ, ಇಂಥವ್ರು ಸಿಕ್ಕಾಪಟ್ಟಿ ಮಂದಿ ಹುಟ್ಟದಾಗ ಇವ್ರನ್ನ ಹೆಂಗ ಸಂಹಾರ ಮಾಡ್ಲಿ ಅಂತ ತಿಳ್ಕೊಂಡು ಗಾಬರಿ ಆಗಿ ಆ ಎಷ್ಟ್ ಮಂದಿ ಹುಟ್ಟತಾರ ಅಷ್ಟು ಮಂದಿ ಎಲ್ಲ ದೇವಿ ರೂಪ ಆಗಿದ್ದು ಅಂತ ಬರ್ತದೆ. ಕೊನೆಗೆ ಅಷ್ಟೇ ಅಲ್ಲ, ಇಡೀ ಭೂಮಂಡಲದ ತುಂಬ ತನ್ನ ನಾಲಿಗೆಯನ್ನ ಹಾಸಿ ಆ ರಕ್ತವನ್ನೇ ನೆಲಕ್ಕೆ ಬೀಳದಂತೆ ಮಾಡಿರ್ತಕ್ಕಂಥಕ್ಕಿ ದೇವಿ ಆ ರಕ್ತ ಬೀಜಾಸುರನ್ನ ಸಂಹಾರ ಮಾಡಿದಳು ಅಂತ ಬರ್ತದೆ. ಆ ತೆರನಾಗಿ ನೀವೆಲ್ಲರೂ ಸಹಿತವಾಗಿ ಆ ತಾಯಿಯ ಅವತಾರವನ್ನ ತೊಟ್ಟು ಇವತ್ತಿನ ದಿವಸ ಪ್ರಸಾದವನ್ನ ಮಾಡಲು ಸುಖವಾಗಿ ನೀವು ಬಂದಿದ್ದೀರಿ. ನಿಮ್ಮ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನಡೆಸಿಕೊಂಡು ಬರ್ತಕ್ಕಂಥ ನಮ್ಮ ಎಲ್ಲ ಏನು ಈ ಬೋರಿಗೆಯ ಆ ವಿಶ್ವಾರಾಧ್ಯರ ಬಳಗ, ಏನು ಆ ವಿಶ್ವಜ್ಯೋತಿಯ ಬಳಗ ಎಲ್ಲರೂ ಸಹಿತವಾಗಿ ಇಲ್ಲಿ ಸೇರಿದ್ದೀರಿ. ನಿಮ್ಮೆಲ್ಲರಿಗೂ ಸಹಿತವಾಗಿ ವಿಶೇಷವಾಗಿ ನಿಮ್ಮ ಜೊತೆಯಲ್ಲಿ ನಾನೂ ಭಾಗಿ ಇದ್ದೀನಿ ಅಂತ ತಿಳ್ಕೊಂಡು ಬಂದಿರತಕ್ಕಂತ ನಮ್ಮ ಚೇರ್ಮನ್ ಆದ ನಿತ್ಯಾನಂದ ಅವರನ್ನೇ ಮೊದಲು ಮಾಡಿಕೊಂಡು ಇಲ್ಲಿ ಸೇರುವ ಎಲ್ಲ ಸದಸ್ಯರು, ಯಾಕೆ ವಿಶೇಷವಾಗಿ ಅವ್ರಿಗೆ ಹೇಳ್ಬೇಕಾಗ್ತದೆ, ಆ ನಮ್ಮಲ್ಲಿ ನಾವು ಇದ್ದೀವಿ ಅನ್ನೋದು ದೊಡ್ಡ ಮಹತ್ವ ಅಲ್ಲ. ನಾನೆಲ್ಲ ಕಡೆ ನಿಮ್ಮ ಊರೊಳಗೆ ಎಲ್ಲೆಲ್ಲದ ನಮ್ಮ ಊರ ಅಂತ ತಿಳ್ಕೊಂಡು ಸೇರ್ತಕ್ಕಂಥ ಚೇರ್ಮನ್ರಿಗೆ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಮರ್ಪಿಸ್ತಾ, ಬಹುತೇಕವಾಗಿ ದೇವಿಯ ಅವತಾರ ಆ ಯಾಕಾಯ್ತು ಅಂತ ಕೇಳಿದ್ರೆ, ಆ ಎಲ್ಲೆಲ್ಲಿ ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾನೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ಪದ ತದಾತ್ಮಾನಾಂ ಸೃಜಾಮ್ಯಹಂ. ಎಲ್ಲಿ ಧರ್ಮ ಗ್ಲಾನಿ ಆಗ್ತದೆ ಅಲ್ಲಿ ನಾನು ಉದಯಿಸಿ ಆ ದುಷ್ಟರನ್ನ ಮರ್ದನ ಮಾಡಿ ಶಿಷ್ಟರನ್ನ ರಕ್ಷಿಸುವ ಸಲುವಾಗಿ ನಾನು ಉದಯಿಸ್ತೀನಿ ಅಂತ ತಿಳ್ಕೊಂಡು ಕೃಷ್ಣ ಪರಮಾತ್ಮ ಹೇಳಿದಂತೆ ಆ ಕೃಷ್ಣ ಪರಮಾತ್ಮನೇ ಅವತಾರಗಳೇ ಇವೆಲ್ಲ. ಈಗೆಲ್ಲ ಬೇರೆ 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 ಅಂತ ತಿಳ್ಕೊಂಡು ಏನೇನು ಹೇಳ್ಕೊತ ಹೊಂಟಿವಿ. ಆ ದೇವಿ ಪುರಾಣ ಓದಿ ನೋಡ್ರಿ, ಆ ಶಿವನೇ ಆ ಶಿವನನ್ನ ರಕ್ಷಿಸ್ತಕ್ಕಂಥಕ್ಕಿ ಅಥವಾ ಶಿವನ ಏನು ಹೆಂಡತಿಯಾಗಿ ಬಂದಕ್ಕಿ, ಶಿವನ ಮಗಳಾಗಿ, ಶಿವನ ತಾಯಿಯಾಗಿ ಎಲ್ಲ ಆದವು ನಾನೇ ಲೇ ಮಕ್ಕಳೇ ಅಂತ ತಿಳ್ಕೊಂಡು ಏನು ವಿಶ್ವಾರಾಧ್ಯ ಮುತ್ತಿಯವ್ರು ಹೇಳ್ಯಾರ ಅಂತ ಹೇಳ್ತಾರಲ್ಲ, ಆ ಎಲ್ಲ ಅದಕ್ಕೆ ಆಕಿನೇ. ಅದಕ್ಕೆ ಅಂಥ ದೇವಿ ಏನು ಹುಟ್ಟಿ ಅಸುರರನ್ನ ಆ ಮರ್ದನ ಮಾಡಿದಳು, ಸುರರನ್ನ ರಕ್ಷಣಾ ಮಾಡಿದಳು ಅಂತ. ಅಸುರ ಸುರ ಅಂತ ಎರಡು ಹೆಸರು ಬರ್ತಾವ. ಅಸುರ ಸುರ ಅಂದ್ರೆ ಇಲ್ಲ, ಸುರ ಸೂರ ಅಂತಂದ್ರೆ ಸೂರ್ ಇಲ್ಲಾರ್ದೆ ನಾವೆಲ್ಲ ಹಚ್ಚಿರ್ತೀವಿ ಪದಾರೊಳಗೆ ಬಿಡ್ರಿ ಅಪ್ಪೋರ, ಆ ಸೂರ್ ಕೆಳಕತ್ತಾರ ಅವ್ರು. ಈಗ ಇವರೆಲ್ಲ ಕಂಪನಿ ಸೂರ್ ಕೆಡ್ತು ಅಂತಂದ್ರೆ ಹ್ಯಾಗ ಅನ್ಬೇಡ್ರತ್ತಾರ. ಹಂಗ ಅಸುರ ಅಂತಂದ್ರೆ ಹ್ಯಾಗ ನಡಿಬೇಕ ಹಾಗ ನಡಿಲಿಲ್ಲ.
ಎಲ್ಲರನ್ನ ನೋಡೋದು, ಕೇಳೋದು, ಮುಟ್ಟೋದು, ಮುಚ್ಚಿಸೋದು, ಅಥವಾ ಸಂಪತ್ತು ಬಂದಾಗ ವಿನಯದಿಂದಿರುವುದು, ಅಧಿಕಾರ ಬಂದಾಗ ವಿನಯದಿಂದಿರುವುದು. ಯಾಕಂದ್ರೆ ಗೊತ್ತಿಲ್ಲಾರ್ದಂಗ ಆ ಸಂಘದಲ್ಲಿ ಹೋಗಿ ಕೂತು ಅದು ಏನು ಗರ್ವ ಅಥವಾ ಸೊಕ್ಕ, ಅಹಂಕಾರ ಗೊತ್ತಿಲ್ಲಾರ್ದಂಗ ನಮ್ಮಲ್ಲಿ ಪ್ರವೇಶ ಮಾಡ್ತದ. ಬಹಳಷ್ಟು ನಿಮಗ ಅವ್ರಿಗೆ ಇವ್ರಿಗೆ ಅಲ್ಲ, ತಪಸ್ಸು ಮಾಡಿರ್ತಕ್ಕಂಥ ತಪಸ್ವಿಗಳಿಗೂ ಸಹಿತವಾಗಿ ನಾನು ತಪೋಧನ ಅಂತಕ್ಕಂಥದ್ದು ಬಂದಿತ್ತತ್ತ. ಒಂದು ಸಂದರ್ಭದೊಳಗ ಆ ಗಿಡದಡಿಯಲ್ಲಿ ಕೂತ್ಕೊಂಡು ತಪಸ್ಸಿ ಕೂತಿದ್ದ ಒಬ್ಬ ತಪಸ್ವಿ. ಎಷ್ಟೋ ದಿವಸ ಊಟ ಆಹಾರ ಏನು ಇಲ್ಲಾರ್ದೆ ತಪಸ್ಸನ್ನು ಮಾಡ್ದ. ಮತ್ ತಪಸ್ಸು ಮಾಡಿದಾಗ ಬರೇ ಕಣ್ಣು ಕಟ್ಕೊಂಡಿರ್ತಕ್ಕಂಥ ಯಾರಕಿ ಗಾಂಧಾರಿ ದುರ್ಯೋಧನನ ತಾಯಿಗೆ ಕಣ್ಣು ತೆರೆದು ನೋಡಿದ್ರೆ ಅವನ ಮಗ ವಜ್ರಕಾಯ ಆಯ್ತು ಅಂತ ಬರ್ತದ. ಹಾ, ಅಲ್ಲಿ ಹೊಡಿತಲ್ಲ ಢಣ್ ಅಂತ ಬರ್ತಿತ್ತ. ಇವ ಕೃಷ್ಣಪ್ಪ ಏನ್ ಮಾಡ್ದ ಅಂದ್ರೆ ದೊಡ್ಡಕ್ಕೆದಾಳ ಅವ್ವ ಅವನ ಮುಂದೆ ಮೊದ್ಲೇ ಹೋಗ್ತೇನೆ ಅಂತ ತಿಳ್ಕೊಂಡು ಒಂದಿಟ್ಟು ಅಂಡ್ರಬೇಡ ಉಳಿಸಿ ಕಳ್ಸದ. ಅದಕ್ಕ ಉರುಭಂಗಂ, ಉರು ಅಂತಂದ್ರ ತೊಡೆ, ಆ ತೊಡೆ ಹೊಡಿ ಅಂತ ತಿಳ್ಕೊಂಡು ಶಹಬ್ಬ ಚಂದಾಗ ಅಲ್ಲಿ ಹೊಡೆದ ಸತ್ತ ಅಂತ ಬರ್ತದ. ಎಲ್ಲಾ ಇಂದ್ರಿಯಗಳನ್ನ ತಡೆದಿರ್ತಕ್ಕಂಥ ತಪಸ್ವಿಗೆ ಶಕ್ತಿ ಯಾಕೆ ಬರಬೇಡ, ಅವನಿಗೆ ತಪಸ್ಸಿನ ಶಕ್ತಿ ಬಂತು. ಆ ಏನು ಕಣ್ಣು ತೆರೆದ, ಕಣ್ಣು ತೆರೆದು ಆ ಕಡೆ ಈ ಕಡೆ ನೋಡುದ್ರಾಗ ತಲಿ ಮೇಲೆ ಒಂದು ಗಿಡದ ಮೇಲೆ ಒಂದು ಪಕ್ಷಿ ಕೂತಿತ್ತಂತ. ಆ ಪಕ್ಷಿ ಅಲ್ಲಿದೆ ಮಲವಿಷ್ಟಿಸಿತು. ಮಲ ಅಂತಂದ್ರೆ ಹೊಲಸ, ಏನು ಅಲ್ಲಿದೆ ತಲಿ ಮೇಲೆ ಹೊಲಸು ಮಾಡಿಬಿಡ್ತು. ಹೊಲಸು ಮಾಡ್ತು ಇವ, ಮತ್ ಹೊಲಸು ಮಾಡಿದ್ರೆ ಸಿಟ್ಟು ಬರಲ್ಲ. ಸಿಟ್ಟಿಗೇರಿ ಮ್ಯಾಲ್ ನೋಡ್ದ, ಮ್ಯಾಲ್ ನೋಡಿದ ಕೂಡಲೇನೆ ಆ ಪಕ್ಷಿ ಪಟ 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 ಬಿದ್ದು ಸತ್ತು ಬಿಡ್ತು. ಕಣ್ಣೊಳಗ ದೊಡ್ಡ ತಾಕತ್ ಬಂತ ಬಿಟ್ಟಿತ್ತು ಅವ್ರಿಗೆ. ಅವಾಗ ಇವನಿಗೆ ಏನಾಯ್ತು, ತಪಸ್ವಿಗೆ, ನನ್ನ ಕಣ್ಣೊಳಗಿಂತ ತಾಕತ್ ಬಂದದ, ನಾ ದೊಡ್ಡ ತಪಸ್ವಿ ಅಂತ ದಿಮಾಕ ಬಂತು. ಒಂದ್ ತಾಸ, ನಾಲ್ಕ್ ತಾಸ, ಐದ್ ತಾಸ ಹೋಯ್ತು, ಅದು ಹೊಟ್ಟೆ ಹಸಿದೆ ಅಲ್ರಿ. ಒಳಗಿದ್ದಾಗ ಯೋಗದೊಳಗಿದ್ದಾಗ ಹಶು ಆಗ್ಲಿಕ್ಕಿಲ್ಲ, ವೃತ್ತಿ ಹೊರಗೆ ಬರ್ತಿಲ್ಲ. ಇದು ಬೇಕೇ ಕೂಳಿಲ್ಲದಿದ್ದರೆ ಕೀಳು ಅವು ಇಂದ್ರಿಯಗಳು. ಆ ಇರ್ಲಿಲ್ಲ ಅಂದ್ರೆ ನಡೆಯಲ್ಲ. ಅದಕ್ಕ ಅದಕ್ಕ ಆ ಅವರ ಬಲ್ಲಕ್ ಹೋಗಿ ಭಿಕ್ಷಾ ಬೇಡ್ಕೊಂಡು ಬರೋನು ಅಂತ ಒಂದ್ ಕಡೆ ಬಂದ. ಬಂದು ಒಂದು ಮನಿ ಮುಂದೆ ನಿಂತು ಓಂ ಭವತಿ ಭಿಕ್ಷಾಂದೇಹಿ, ಓಂ ಭವತಿ ಭಿಕ್ಷಾಂದೇಹಿ ಅಂತ ತಿಳ್ಕೊಂಡು ಬೇಡ್ಲಕತ್ತ. ಒಳಗ ಪಾಪ ಆ ಗಂಡಕ್ಕೆ ಊಟಕ್ಕೆ ನೀಡ್ಲಕತ್ತಿದ್ರು. ನೀಡುತನ ಅರ್ಧಕ್ ಮರ್ಧ ಮಾಡಿ ಹಂಗ ಹೋಗ್ಲಿ ಅಂತ ಸ್ವಲ್ಪ ತಡ ಆಯ್ತು ಅಕ್ಕಿಗೆ. ತಡ ಆಯ್ತು, ಊಟಕ್ಕೆ ನೀಡಿ ಇಂದ್ರಿಗಳೇ ಲೇಟ್ ಮಾಡಿ ಹೋದ ಕೂಡಲೇನೆ ಸಿಟ್ಟಿಗೆ ನೋಡ್ಲಕತ್ತ. ಅಕ್ಕಿ ಅಂದು ನಾ ಗು ಆ ಪಕ್ಷಿ ಅಲ್ರಿ ಅಂದ್ರು ಅಕ್ಕಿ. ರಾಯ್ ಊರಂದವ ಅಲ್ಲ, ನಾ ಆ ಪಕ್ಷಿಗೆ ಸುಟ್ಟಿದ್ದು ಈಕಿಗೆ ಹೆಂಗ್ ಗೊತ್ತಾಯ್ತು?
ಎಂತ ಆಶ್ಚರ್ಯ! ಅವ ತಪಸ್ಸು ಮಾಡ್ಯಾನ. ಈಕಿ ಒಬ್ಬ ಹೆಣ್ಮಗಳ ಸಾದ, ನಾ ತಪಸ್ಸು ಮಾಡಿದ್ ಈಕಿಗೆ ಹೆಂಗ್ ಗೊತ್ತಾಯ್ತು ಅಂತ ತಿಳ್ಕೊಂಡು ಅಂದು ಹೆಂಗ ಅಂತಂದ್ರ, ಕಾಶಿಯೊಳಗ ಒಬ್ಬ ಅದನ ತುಲಾಧಾರ ಅಂತ ತಿಳ್ಕೊಂಡು ಅಲ್ಲಿ ಹೋಗಿ ಕೇಳ್ರಿ ಹೇಳ್ತಾನ ಅಂತ ತಿಳ್ಕೊಂಡು ಹೇಳಿದ್ರಂತ. ಅದಕ್ಕೆ ಅಲ್ಲಿ ಹೋದ ಬಳಿಕ ಅವ ಹೇಳ್ದ, ಪತಿವ್ರತೆಯ ಶಕ್ತಿ ಅಗಾಧವಾಗಿರ್ತದ, ಗಂಡನೇ ದೇವರಂತ ಯಾರು ನೋಡ್ಕೊಂಡು ಹೋಗ್ತಾರೆ, ಅವರ ಹೊರತು ಮತ್ತೊಬ್ರು ಯಾರಿಲ್ಲ ಅಂತ ತಿಳ್ಕೊಂಡು ಯಾರು ತಿಳ್ಕೊಂಡಿರ್ತಾರ ಅವರಲ್ಲಿ ದೊಡ್ಡ ಶಕ್ತಿ, ಆ ತಪಸ್ವಿಗಿಂತ ಹೆಚ್ಚಿನ ಶಕ್ತಿ ಬರ್ತದ. ಯಾಕ ಅದು ಬಹಳ ದೊಡ್ಡದಾಗಿರ್ತಕ್ಕಂಥದ್ದದ ತಾಯಿಂದ್ರೆ. ಅದಕ್ಕಾಗಿ ಅವರಿಗೆ ದಾರಿ ಬಿಟ್ಟಾಗ ದಾರಿಗೆ ತರವ್ರು ನೀವು, ದಾರಿಗೆ ತರವ್ರು ನೀವು. ಮತ್ತು ದಾರಿನಲ್ಲಿತ್ತು ಅಂತಂದ್ರ ಇನ್ನೊಂದಿಷ್ಟು ದಾರಿ ಇಡಿಸಿ, ಆ ಮಠಕ್ಕೆ ಹೋಗು, ಸೇವಾ ಮಾಡು, ದಾನ ಮಾಡು, ಧರ್ಮ ಮಾಡು, ಇನ್ನೊಬ್ಬರದು ಆಡ್ಕೋಬೇಡ, ಇವೆಲ್ಲವನ್ನ ಹೇಳಿ. ಯಾಕ ಸಣ್ಣವರಿದ್ದಾಗ ತಾ ಯಾರು ಹೇಳ್ತಾರ, ತಾಯಿ ತಮ್ಮ ಅದು ಅಲ್ಲ ಹಿಂಗ್ ಮಾಡು ಅಂತ ತಿಳ್ಕೊಂಡು ತಾಯಿ ಬುದ್ಧಿ ಕಲಿಸ್ತಾರ. ದೊಡ್ಡವಾದ ಬಳಿಕ ಏನಾದ್ರೂ ಅಲ್ಲಿ ಬಿಡ್ರಿ ನಿಮ್ದು ಅಂತ ತಿಳ್ಕೊಂಡು ಉಳ್ದವ್ರು ಹೇಳಿದ್ರೆ ಕೇಳಲ್ವ, ಅಕ್ಕಿ ಹೇಳಿದ್ರ ಅಂದ್ರೆ ಹೂ ಅಂತಾರ. ಅದಕ್ಕೆ ಇದನ್ನೆಲ್ಲಾ ದಾರಿಗೆ ತರ್ತಕ್ಕಂಥವ್ರು ಯಾರು ಅಂತ ತಿಳ್ಕೊಂಡು ಕೇಳಿದ್ರೆ ಆ ದೇವಿ ಅವತಾರದಲ್ಲಿರ್ತಕ್ಕಂಥ ತಾಯಂದಿರು ನೀವಿದ್ದೀರಿ. ಅದಕ್ಕೆ ನೀವುಗಳು ಸಹಿತವಾಗಿ ಹೇಗೆ ಇರಬೇಕು ಅಂತಕ್ಕಂಥದ್ದನ್ನ ನಾವು ಕಲ್ತುಕೊಂಡಿರ್ಬೇಕಾಗ್ತದೆ. ಯಾಕ ಅಂತ ಕೇಳಿದ್ರೆ ಊಟ ಮಾಡಿಸ್ತೀರಿ, ಬಹಳ ವ್ಯವಸ್ಥಿತವಾಗಿ ಮಾಡ್ತೀರಿ, ಎಲ್ಲಾ ಮಾಡಿ ಊಟ ಕುಂದ್ರಿಸಿ ಚಾಲು ಮಾಡಿಬಿಡ್ತೀರಿ. ಆ ನಿಮ್ಮವ್ವ ಹಿಂಗಂದ್ರು, ನಿಮ್ಮ ಅಕ್ಕ ಹಿಂಗಂದ, ನಿಮ್ಮ ತಂಗಿ ಹಿಂಗಂದ್ರು, ಅದು ಪಾಪ ಊಟ ಗೊಬ್ಬರ ಗೊಬ್ಬರ ಆಗ್ತದ, ಊಟ ಹೊಟ್ಟೆ ಹೋಗಿ ಅದಕ್ಕೆ ತಾಕತ್ತೆ ಬರಲ್ಲ. ಯಾ ಅವು ಹೇಳಿ ಏನ ಈಕಿ ಹೇಳಿ ಯಾರು ಹೇಳಿದ್ರು ಕೇಳಲ್ಲ, ಹ್ಯಾಂಗ್ ಮಾಡ್ಬೇಕಂತ ಅದು ಸಹಾಯ ಹೇಳ ಬಂದು ಕುಂದಿರ್ತದ. ಅದಕ್ಕ ತಾಯಂದ್ರೆ ಆದಷ್ಟು, ಯಾಕಂದ್ರೆ ಅತ್ತೆ ಆಗೋರು ನೀವೇ, ಸೊಸಿ ಆಗೋರು ನೀವೇ, ಮಗಳಾಗೋರು ನೀವೇ, ನಾದನಾಗೋರು ನೀವೇ, ಎಲ್ಲ ನೀನೇ ನೀವೇ ಆಗ್ತೀರಿ. ಅದಕ್ಕಾಗಿ ನಿಮಗೆ ತಾಳಿ ಅಂತ ತಿಳ್ಕೊಂಡೆ ತಾಳಿಯನ್ನ ಕಟ್ಟಿರ್ತಾರೆ. ಅದಕ್ಕಾಗಿ ನೀವುಗಳು ತಾಳ್ಕೊಂಡು ಆ ಏನು ಅವ್ರಿಗೆ ಆದಷ್ಟು ಒಳ್ಳೆ ದಾರಿಗೆ ತರ್ಲಾಕ ಪ್ರಯತ್ನ ಮಾಡ್ಬೇಕಾಗಿತ್ತು ಅಂದ್ರೆ ಶಟ್ಕೊಂಡು ಹೋಗಿ ಕುಂದ್ರದೇ ಆಗಲಿ ಅಥವಾ ಏನಾದ್ರೂ ಹೇಳೋದೇ ಆಗಲಿ ಇದರಿಂದ ಬರೋದಿಲ್ಲ. ನೀವು ಏನೇ ಬಂದ್ರು ತಾಳ್ಕೊಂಡು ಚಂದಾಗಿ ಅವ್ರಿಗೆಲ್ಲ ಒಳ್ಳೆಯ ಮಾತುಗಳನ್ನು ಹೇಳ್ಕೊಂಡು ಹೋದ್ರಿ ಅಂತಂದ್ರೆ ಅವರು ದಾರಿಗೆ ಬರ್ತಾರೆ. ಆಮೇಲೆ ದೇವಿಯನ್ನ ನಾವು ಕುಡ್ಸೋದು ವಗೇರೆ ಇದೆಲ್ಲ ಕಾರ್ಯಕ್ರಮ ಬಹಳ ಸುಂದರ ಅನಿಸ್ತದ. ಗಣಪತಿ ಕುಂದ್ರಸ್ತಿರ್ತೀರಿ, ನಾನು ಅವಾಗವಾಗ ನೋಡ್ತಿರ್ತೀವಿ. ಈಗ ನಿಮ್ಮ ಅಪ್ಪ ಅವ ಇವತ್ತು ಒಕ್ಕಲಿಗೆ ಆಗಿರ್ಲಕ್ಕ, ಇವ ಏನೇ ಇರ್ಲಕ್ಕ, ನಿಮ್ಮ ಅಪ್ಪನ ಎದುರಿಗೆ ಬೀಡಿ ಹಿಡ್ಕೊಂಡು ಹೊಂಟ್ರಂತಂದ್ರೆ ಹೆಂಗ ಅನಿಸ್ತದ? ಅವ ಅಪ್ಪ ಹಂಗ ದೇವರ ಹೆಸರ ಮೇಲೆ ಇಸ್ಪೇಟ್ ಆಡೋದು, ದೇವರ ಹೆಸರ ಮೇಲೆ.